ವಿಷಯಜ್ಞಾನ ಕಳೆದು ಶಿವಜ್ಞಾನ ಬೆಳೆಯಲಿ. ಮನುಷ್ಯ ವಿಷಯಜ್ಞಾನ ಮತ್ತು ಶಿವಜ್ಞಾನ ಇವೆರಡನ್ನೂ ಹೊಂದಿರುತ್ತಾನೆ. ಇದರಲ್ಲಿ ವಿಷಯಜ್ಞಾನವನ್ನು ಕಳೆದುಕೊಂಡರೆ ಶಿವಜ್ಞಾನ ನಮ್ಮ ಮನಸ್ಸಿನಲ್ಲಿ ತುಂಬಿಕೊಳ್ಳುತ್ತದೆ. ಒಂದು ಪಡೆಯಬೇಕಾದರೆ ಮತ್ತೊಂದು ಕಳೆದುಕೊಳ್ಳಬೇಕಾಗುತ್ತದೆ. ಕೊಡದಲ್ಲಿದ್ದ ಗಾಳಿಯನ್ನು ಹೊರಗೆ ಬಿದ್ದಾಗಲೇ ಕೊಡದಲ್ಲಿ ನೀರು ತುಂಬುತ್ತದೆ. ಅದೇ ರೀತಿ ಮನಸ್ಸೆಂಬ ಕೊಡದಲ್ಲಿ ಇದ್ದ ವಿಷಯಜ್ಞಾನ ಹೊರಗೆ ಹಾಕಿದರೆ ಶಿವಜ್ಞಾನ ಎಂಬ ನೀರು ಒಳಗಡೆ ಪ್ರವೇಶವಾಗುತ್ತದೆ. ಈ ಜಗತ್ತು ಕಾರ್ಯ ಮತ್ತು ಕಾರಣ ಸಂಬಂಧದ ಮಿಶ್ರಣವಾಗಿದೆ. ಇಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯ ಹಿಂದೆ ಕಾರ್ಯ ಮತ್ತು ಕಾರಣ ಇರುತ್ತದೆ. ಒಂದು ಮರ ಬೆಳೆಯಬೇಕಾದರೆ ಅದರ ಬೇರು ಎಷ್ಟು ಮುಖ್ಯವೋ ಹಾಗೆಯೇ ಯಾವುದೇ ಕಾರ್ಯ ನಡೆಯಬೇಕಾದರೆ ಕಾರಣವು ಅಷ್ಟೇ ಮುಖ್ಯವಾಗಿರುತ್ತದೆ. ಕಾರ್ಯ ಕಾರಣ ಸಂಬಂಧದ ಕುರಿತು ಅಲ್ಲಮರು ತಮ್ಮ ಒಂದು ವಚನದಲ್ಲಿ ಈ ರೀತಿಯಾಗಿ ಹೇಳುತ್ತಾರೆ. ಕಾರ್ಯಕಾರಣವಲ್ಲದೆ ಭಕ್ತಿ ಆಗಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಭಕ್ತಿ ಪರಿಪೂರ್ಣವಾಗಬೇಕಾದರೆ ಐವರ ಬಾಯಿ ಎಂಜಲವನ್ನು ಕಳೆಯಲು ಅಲ್ಲಮರು ಹೇಳುತ್ತಾರೆ. ಐವರು ಎಂದರೆ ಐದು ಪಂಚೇಂದ್ರಿಯಗಳು: ಮೂಗು, ಕಿವಿ, ನಾಲಿಗೆ, ಚರ್ಮ, ಕಣ್ಣು. ಈ ಇಂದ್ರಿಯಗಳು ವಿಷಯಜ್ಞಾನಕ್ಕಾಗಿ ಹಂಬಲಿಸಿರುತ್ತವೆ. ಪಂಚೇಂದ್ರಿಯಗಳನ್ನು ಲಿಂಗೇಂದ್ರಿಯಗಳಾಗಿ ಪರಿವರ್ತನೆಯಾದಾಗ ಎಂಜಲು ಹೋಗುತ್ತದೆ. ಕಾಯವೆಂದರೆ ದೇಹ. ನಮ್ಮಲ್ಲಿ ದೇಹ ಭಾವವಿದ್ದಾಗ ಶಿವಭಾವ ಬರಲು ಸಾಧ್ಯವಿಲ್ಲ. ಶಿವಭಾವ ಬರಬೇಕಾದರೆ ಮನಸ್ಸು ಮಹಾಲಿಂಗವಾಗಬೇಕು. ದೇಹ ಭಾವ ಎಂದರೆ ನಾನು, ನನ್ನದು ಎಂಬ ಅಹಂ. ನಮ್ಮಲ್ಲಿ ಅಹಂಕಾರ ತುಂಬಿದರೆ ಶಿವಜ್ಞಾನ ಆಗುವುದಿಲ್ಲ. ನಾವು ಅಹಂಕಾರ ಹೊರಹಾಕಿದಾಗ ನಮಗೆ ಮಹಾಲಿಂಗ ದರ್ಶನ ಆಗುತ್ತದೆ. ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ ಅವರ ಗುರುವಾಣಿ.